ನೋಡ್ರಿ, ಇವತ್ತು ಸುದೀಪ್ ಸರ್ ಬರ್ತಾರೆ ಬಿಗ್ ಬಾಸ್ಗೆ. ಆದ್ರೆ ಅವು ಹನುಮಂತಗ ಬೈಗಳು ಬೈದಾರಲ್ರಿ, ಅವ್ರಿಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕಂತ ನಾನು ಕೇಳ್ಕೊಂತೇನೆ ರೀ. ಯಾಕಂದ್ರೆ ಅವ ಅಂಥ ಮನುಷ್ಯ ಅಲ್ರಿ, ಅಮಾಯಕ ರೀ ಅವ. ಯಾರಿಗೆ ಕೆಟ್ಟದ್ದು ಬಾಗ್ಸೋದಾಗಲಿ, ಯಾರಿಗೆ ಉಲ್ಟಾ ಸೇರಿ ಮಾತಾಡೋದಾಗಲಿ ಅವನಲ್ಲಿ ಇಲ್ರಿ. ಅವ ಭಾರಿ ಸ್ವಭಾವದನ್ ರೀ, ಭಾರಿ ಸೂಕ್ಷ್ಮವಾದ ಜೀವಿ ಜೀವಿ ಅಂದ್ರೂ ಅಡ್ಡಿನ ಇಲ್ರಿ, ಅಂಥ ಮನುಷ್ಯ ರೀ ಅವ ಅದಾನ ರೀ. ಯಾರು ಹನುಮಂತ ರೀ. ಅವ್ರಿಗೊಂದು ನ್ಯಾಯ ದೊರಕಿಸ್ಕೊಟ್ಬಿಟ್ರೆ ಅವ್ರಿಗೆ ಯಾರು ಅವನು ಅವನ ಸುದ್ದಿಗೆ ಯಾರು ಹೋಗ್ಲಿಲ್ಲಂಗೆ ಬೈಲಿಲ್ಲಂಗೆ ಮಾತಾಡಲಿ ಮಾಮೂಲಿ. ಆದ್ರೆ ಈ ಬೈಗಳು ಪಾಯ್ಗಳು ಅವ್ನಿಗೆ ಬೈಗಳು ಅನ್ನೋ ಪದನ ಬರಲ್ಲ ರೀ, ಪಾಪ ಅಮಾಯಕ ರೀ. ಅವನು ಯಾವ್ದ್ರದ್ದು ಹೆಂಗೆ ಬೈಬೇಕನ್ನೋದು ಗೊತ್ತಿಲ್ಲ ರೀ ಅವನಿಗೆ, ಅಂಥ ಮನುಷ್ಯ ರೀ ಅವ, ಅಮಾಯಕ ರೀ. ಅವನಿಗೆ ಅಂಥ ಪ ಮಾತಾಗಲಿ ಅಂಥ ಬೈಗಳಾಗಲಿ ಯಾರು ಆಡಬಾರ್ದು ಅಂತ ಕೇಳ್ಕೊಂತ ನೋಡಿರಿ ಸರ ನಾನು. ಅವ ನೋಡಿರಿ ಸರ, ಹಸು ಅಂತ ಬಂದವರಿಗೆ ಅಂಬ್ಲಿ ಕೊಟ್ಟಾನ್ರಿ, ಮಳೆ ಅಂತ ಬಂದರೆ ಒತ್ತಿನ ಕಂಬಳಿ ಕೊಟ್ಟಾನ್ರಿ, ನೀರಂತ ಬಂದರೆ ಕುಡಿಯೋಕೆ ಮಜ್ಜಿಗೆ ಕೊಟ್ಟಾನ್ರಿ. ಆ ಇವ್ರು ಏನು ಕೊಟ್ಟಾರ್ರಿ, ಯಾರಿಗೇನು ಕೊಟ್ಟಾರ? ಈಗಿನ ಕಾಲದಾಗ ಒಂದು ರೂಪಾಯಿ ಭಿಕ್ಷುಕ್ರಿಗೆ ಒಂದು ರೂಪಾಯಿ ಹಾಕ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾರೆ ಜನ. ದೇವ್ರ ಹುಡುಗ ಹೋಗಿ ದೇವ್ರ ಬೇಡ್ಕೋಬೇಕಾದ್ರೆ ಐದುನೂರು ರೂಪಾಯಿ ದಬ್ಬಿಗಡಿಗೆ ಉಂಡಿ ದಬ್ಬಿಗಡಿಗೆ ಹಾಕಿದ್ರೆ, ದೇವ್ರೇ ನಾ ಐದುನೂರು ರೂಪಾಯಿ ಉಂಡಿಗೆ ಹಾಕ್ಯನಪ್ಪ, ನನಗೆ ಐದು ಲಕ್ಷ ಕೊಡಪ್ಪ, ನನಗೆ ಐದು ಕೋಟಿ ಕೊಡಪ್ಪ ಅಂತ ಬೇಡಿಕೆನ ಜನನ ಜಗ್ಗೈತ್ರಿ. ಆದ್ರೆ ಅವ ಅಂತಾನಲ್ರಿ, ಬಲಗಾಯ ಕೊಟ್ಟದ್ದು ಎಡಗಾಯ ಗೊತ್ತಿರಬಾರ್ದು, ಎಡಗಾಯ ಕೊಟ್ಟದ್ದು ಬಲಗಾಯ ಗೊತ್ತಿರಬಾರ್ದು. ಅವನ ಮನಸ್ಸು ಹಂಗೈತ್ರಿ, ಅಂಥ ವ್ಯಕ್ತಿ ರೀ ಅವ. ನಾವು ನೋಡೇವ್ರಿ ಅವನ್ನ, ಅವ ಭಾರಿ ಕೇವ್ ಕೇವಲವಾಗಿ ಬಡವ್ರು ಅದಾನ ರೀ. ಬಡವನಿದ್ರೂ ಶ್ರೀಮಂತಾಗಿ ಆ್ಯಕ್ಟಿ ಆ್ಯಕ್ಟಿಂಗ್ ಮಾಡ್ತಾನೆ. ಆದ್ರೆ ಅವ ಅಂಥ ಮನುಷ್ಯ ಅಲ್ರಿ. ಯಾಕಂದ್ರೆ ನೋಡಿದ್ದೈತಿ, ನಾವು ಅವ್ನ ಇದು ಮಾಡಿದ್ದೈತ್ರಿ. ಅವ್ನ ಮಟ್ಟಕ್ಕೆ ನಾವು ಹೇಳಕ್ಕೆ ತಯಾರಿ, ಏಟು ಹೇಳಿದ್ರೆ ಸಾಲದ್ರಿ ಇನ್ನು. ನೋಡಿರಿ ಸುದೀಪ್ ಸರ, ಆರು ಕೋಟಿ ಜನ ನಿಮ್ಮನ್ನ ನಂಬಿರೋದು ಹನುಮಂತನ ಮಟ್ಟಕ್ಕೆ. ಯಾಕಂದರೆ ನಿಮ್ಮ ನಂಬಿ ಅವನ್ನ ನೀವು ಅದ ನನ್ನ ಕಾರಣಕ್ಕೋಸ್ಕರ ಅವ್ನ ಕಳ್ಸಿರೋದ್ರಿ ನಾವು. ಇಲ್ಲದ್ರೆ ನಾವು ಕಳ್ಸೋಕೆ ಹೋಗೋದಿಲ್ಲ ರೀ. ನಮ್ಗೆ ಈ ಸಮಾಜ ಆತು, ಈ ಆರು ಕೋಟಿ ಜನ ಆತು, ನಿಮ್ಮ ನಂಬೆ ಅಂತಾರಲ್ಲ ನಮ್ಮ ಸುದೀಪ್ ಸರ್ ಅಂತ ಯಾ ಆ ಕಾರಣಕ್ಕೋಸ್ಕರ ನಿಮ್ಮ ಕ ನಿಮ್ಮ ತಾ ಕಳ್ಸಿದ್ರಿ. ಎಲ್ಲ ನಿಮಗೆ ಬಿಟ್ಟು ಹೊರೇವ್ರಿ. ನೀವೇನು ನೀವು ಹಾ ನೀವೇನು ಕೊಟ್ರು ನಾವು ಸ್ವೀಕರ್ಸಕ್ಕೆ ಸಿದ್ಧ ಅದಾನ ರೀ. ಯಾಕಂದ್ರೆ ಅವ ಸಂಶಯ ಮಾಡೋನಲ್ಲ, ಮತ್ತೊಬ್ರು ಕೆಟ್ಟದ್ದು ಬಗ್ಸನಲ್ರಿ ಅವ, ಅಂಥ ವ್ಯಕ್ತಿ ರೀ ಅವ. ಎಲ್ಲ ನಿಮಗೆ ಬಿಟ್ಟಿದ್ರಿ ಸರ, ನಿಮ್ಮ ಕೈ ಮುಗಿದು ಬೇಡ್ಕೊಂತ ನೋಡಿರಿ.